ಹಾಯ್ ಸ್ನೇಹಿತರೆ, ತುಂಬ ದಿನ ಆಯಿತು ವ್ಲಾಗ್ ಮಾಡದೆ. ಇವತ್ತು Ramzan ತಿಂಗಳ ಪ್ರಥಮ ದಿನ. ಪ್ರಥಮ ದಿನದ ಇಫ್ತಾರ್ ಮೀಟ್ ಕಾರ್ಯಕ್ರಮದ ಒಂದು ವಿಡಿಯೋಸ್ ತೋರಿಸ್ತಾ ಇದ್ದೇನೆ. ಈಗ ಬೆಲಪುವಿನ ಬದರ್ ಜಾಮಿಯಾ ಮಸ್ಜಿದ್ ಅಧೀನದಲ್ಲಿರುವ ಬದರ್ ಮಿಸ್ಕಿನ್ ಫೌಂಡೇಶನ್ ಇದರ ವತಿಯಿಂದ ಇವತ್ತೊಂದು ಇಫ್ತಾರ್ ಮೀಟ್ ಕಾರ್ಯಕ್ರಮ ನಮ್ಮ ಬದರ್ ಜಾಮಿಯಾ ಮಸ್ಜಿದ್ ಬೆಲಪುವಿನಲ್ಲಿ ಆಯೋಜಿಸಲ ಆಯೋಜಿಸಲಾಗಿದೆ. ಅದರ ಗೌರವಾಧ್ಯಕ್ಷರು ಕೂಡ ನೋಡಿ ನಮ್ಮ ನನ್ನ ಜೊತೆ ಇದ್ದಾರೆ. ಈಗ ಇವತ್ತು ಈ ಬದರ್ ಮಿಸ್ಕಿನ್ ಫೌಂಡೇಶನ್ನ ಯಾವೆಲ್ಲ ರೀತಿ ಇಫ್ತಾರ್ ಮೀಟ್ ನಡೀತದೆ ಅಂತ ನಿಮಗೆ ಸಂಪೂರ್ಣವಾಗಿ ನಾನು ತೋರಿಸ್ತೇನೆ, ಬನ್ನಿ. ಮುಸ್ಲಿಮರ ಅತ್ಯಂತ ಪವಿತ್ರ ತಿಂಗಳಾಗಿದೆ Ramzan ತಿಂಗಳು. ಲೋಕಾದ್ಯಂತ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಕಡ್ಡಾಯವಾಗಿ ಉಪವಾಸ ಆಚರಿಸಲೇಬೇಕಾದ ತಿಂಗಳು Ramzan. ಹೌದು, ಪುಣ್ಯಗಳ ಕೊಯ್ಲ ಮಾಸ, ಪಾಪಗಳನ್ನು ಸುಡುವ ತಿಂಗಳಾಗಿದೆ Ramzan. ದಾನ ಧರ್ಮಗಳನ್ನು ಯಥೇಚ್ಛವಾಗಿ ನೀಡುತ್ತಾ ಪುಣ್ಯವನ್ನು ದುಪ್ಪಟ್ಟು ಮಾಡಲು ಅಲ್ಲಾಹು ಉಡುಗೊರೆ ಕೊಟ್ಟ ತಿಂಗಳಾಗಿದೆ Ramzan. ಕುರ್ಆನ್ ಅವತೀರ್ಣಗೊಂಡ ತಿಂಗಳು ಕೂಡ ಹೌದು. ಈ ತಿಂಗಳಲ್ಲಿ ಉಪವಾಸ ಹಿಡಿಯಲು ಎಷ್ಟು ಪುಣ್ಯವಿದೆಯೋ ಅದೇ ಒಬ್ಬ ಉಪವಾಸಿಗನ ಉಪವಾಸ ಬಿಡುವ ಸಮಯವಾಗುವಾಗ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡುವವರಿಗೂ ಅಷ್ಟೇ ಪುಣ್ಯವಿದೆ. ಇನ್ನು ನಮ್ಮೂರಿನ ವಿಷಯಕ್ಕೆ ಬಂದರೆ ರಂಲಾನಿನ ಪ್ರಥಮ ದಿನದ ಇಫ್ತಾರ್ ಕಾರ್ಯಕ್ರಮವನ್ನು ಬದರ್ ಮಿಸ್ಕಿನ್ ಫೌಂಡೇಶನ್ ಆಯೋಜಿಸಿತ್ತು. ಊರಿನ ರೋಗಿಗಳಿಗೆ ಆಸರೆಯಾಗಿ ಬಡ ಹೆಣ್ಣು ಮಕ್ಕಳ ಮದುವೆಗೆ ಸಹಾಯ ಹಸ್ತವನ್ನು ಚಾಚುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದ ಬದರ್ ಜಾಮಿಯಾ ಮಸ್ಜಿದ್ ಅಧೀನದಲ್ಲಿ ಇರುವ ಸಂಘಟನೆ ಬದರ್ ಮಿಸ್ಕಿನ್ ಫೌಂಡೇಶನ್.
ಸರಿಸುಮಾರು ಇನ್ನೂರು ಮುನ್ನೂರರಷ್ಟು ಜನರಿಗೆ ಇಫ್ತಾರ್ ಕಾರ್ಯಕ್ರಮ ಏರ್ಪಡಿಸುವುದು ಸಾಮಾನ್ಯ ವಿಷಯವೇನಲ್ಲ. ಸದಸ್ಯರಿಂದ ಸಾಧ್ಯವಿರುವಷ್ಟು ಹಣ ಸಂಗ್ರಹ ಮಾಡಿ ಅದೆಷ್ಟೋ ಕಷ್ಟಪಟ್ಟು ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಿ ಸಂತೃಪ್ತಿ ಕಾಣುವ ಬದರ್ ಮಿಸ್ಕಿನ್ ಫೌಂಡೇಶನ್ ಸದಸ್ಯರ ಕಾರ್ಯ ಮೆಚ್ಚುವಂತಹದೇ. ಈಗ ಇದರ ಗೌರವಾಧ್ಯಕ್ಷರಾಗಿ ಬಿ ಸಿ ಅಬ್ದುಲ್ ರಜಾಕ್ ರವರಿದ್ದರೆ, ಅಧ್ಯಕ್ಷರಾಗಿ ರಫೀಕ್ ಅಬೂಬಕ್ಕರ್, ಕಾರ್ಯದರ್ಶಿಯಾಗಿ ಬಶೀರ್ ಹಾಗೂ ಜೊತೆಯಾಗಿ ರಫೀಕ್ ಕಲತೂರ್ ಕಾರ್ಯನಿರ್ವಹಿಸುತ್ತಿದ್ದಾರೆ.